ಬಸ್ಸು ಎಲ್ಲರಿಗೂ ನಮಸ್ಕಾರಗಳು. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈರೆಕ್ಟಾಗಿ ಹೇಳಬೇಕು ಅಂದರೆ ಧ್ರುವಂತ್ ಮತ್ತು ಸೂರಜ್ ಇಬ್ಬರು ಒಳ್ಳೆ ಫೈಟ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ತುಂಬ ದಿನಗಳಾದ ಮೇಲೆ ಸೂರಜ್ ಸ್ವಲ್ಪ ಮಾತುಕತೆಗೆ ಎಳೆದಿದ್ದಾರೆ, ಜೊತೆಗೆ ಧ್ರುವಂತ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಅವರು ಜೊತೆಗೆ ಗಿಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ, ಇವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಎಂಟು ಒಂಬತ್ತು ವಾರಗಳಿಂದ ಅಶ್ವಿನಿ ಅವರು ಏನು ಇದ್ರು ಖಡಕ್ಕಾಗಿ, ಆ ಖಡಕ್ಕಾಗಿ ಅವರಿರ್ಬೇಕಾದ್ರೆ ಇವ್ರ ಮಧ್ಯದಲ್ಲಿ ಸೈಲೆಂಟಾಗಿ ಒಳ್ಳೆ ಗೂಬೆ ಮರಿಗಳ ಥರ ಇದ್ದರು. ಆದರೆ ಇಲ್ಲಿ ಇವರು ರೊಚ್ಚಿಗೆದ್ದಿದ್ದಾರೆ ಇವತ್ತು. ಅಶ್ವಿನಿ ಸೈಲೆಂಟ್ ಆಗಿದ್ದಾರೆ. ಮುಂದೆ ಧನುಷ್ ಕೂಡ ಕ್ಯಾಪ್ಟನ್ ಆಗಿದ್ದಾರೆ. ಆದರೆ ಇವರು ಅವರ ಮಧ್ಯದಲ್ಲಿ ಸ್ವಲ್ಪ ಬರ್ತಾರೆ ಮಾತುಕತೆಗೆ ಅಂತೇಳಿ. ಆದರೆ ಇವ್ರ ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಧ್ರುವಂತು ಅವ್ರ ಜೊತೆನೂ ಕೂಡ ಜಗಳವನ್ನು ಮಾಡ್ಕೊಂಡಿದ್ದಾರೆ, ಜೊತೆಗೆ ಸೂರಜ್ ಜೊತೆನೂ ಜಗಳ ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಸ್ಪಂದನ ಏನಕ್ಕೆ ಈ ಥರ ಮಧ್ಯದಲ್ಲಿ ಬರ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಗುರು. ಆದರೂ ಕೂಡ ಸ್ಪಂದನೂ ಕೂಡ ಮಧ್ಯದಲ್ಲಿ ಹೋಗಿದ್ದಾರೆ. ಧ್ರುವಂತ್ಗೂ ಅವಳಿಗೂ ಸ್ವಲ್ಪ ಆಗೋದಿಲ್ಲ ಅಂತ ಗೊತ್ತು. ಆದರೂ ಮಧ್ಯದಲ್ಲಿ ಹೋಗಿ ನಂದು ಒಂದು ಸ್ವಲ್ಪ ಎಲ್ಲಿ ಇಡ್ಲಿ ಅಂತಂದ್ಬಿಟ್ಟು ಇಟ್ಟಿದ್ದು, ಆದರೆ ಮಧ್ಯದಲ್ಲಿ ನಂದು ಒಂದು ಸ್ವಲ್ಪ ಇಡ್ಲಿ ಅಂತ ಅಂದ್ಬಿಟ್ಟು ಮಾತಿಗೆ ಮಾತು ಬೆಳೆಸ್ಕೊಂಡು ಆ ಅಮ್ಮನೂ ಸು ಜೊತೆಗೆ ಹೋಗ್ಬಿಟ್ಟು ಧ್ರುವಂತ ಆಗಲ್ಲ ಹೀಗೆ ಈಗಲ್ಲ ಹಾಗೆ ಅಂತಂದ್ಬಿಟ್ಟು ಮಾತುಕತೆಗೆ ಮುಂದಾಗಿದ್ದಾಳೆ. ಏನಾಗುತ್ತೆ ಅಂತ ಗೊತ್ತಿಲ್ಲ ಅಮ್ಮನ ಕತೆ. ಅಶ್ವಿನಿ ಅವರು ಒಂದು ಮಾತು ಹೇಳ್ತಾರೆ, ಏನಂತ ಹೇಳಿದ್ರೆ, ನಾನು ಸ್ಟಾಪ್ ಮಾಡಿದ್ದೀನಿ, ಇವಾಗ ಇವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಎಂಟು ವಾರ ಆದಮೇಲೆ ಇವ್ರು ಸ್ಟಾರ್ಟ್ ಮಾಡಿದ್ದಾರೆ, ನಾನು ಎಂಟು ವಾರಕ್ಕೂ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೆ, ಆದರೆ ಇವ್ರು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ನಾನು ಸ್ಟಾಪ್ ಮಾಡಿದ್ದೀನಿ ಅಂತ. ಅದು ನಿಜನೇ ಗುರು. ಯಾಕಂತ ಹೇಳಿದ್ರೆ ಅಶ್ವಿನಿ ಇವಾಗ ಲಾಸ್ಟ್ ವೀಕಿಂದ ಸ್ವಲ್ಪ ಡೌನ್ ಆಗಿದ್ದಾರೆ ಮಾತುಕತೆಯಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಸರಿಯಾಗಿ ಕ್ಲಾಸನ್ನು ತಗೊಂಡಿರೋದ್ರಿಂದ ಇವರು ಸ್ಟಾಪ್ ಮಾಡ್ಕೊಂಡಿದ್ದಾರೆ. ಆದರೆ ಇವ್ರಿಗೂ ಇನ್ನೂ ಬಿಸಿ ಬಿದ್ದಿಲ್ಲ, ಬಿಸಿ ಈ ವಾರ ಬೀಳುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವ ರೀತಿ ಬೀಳುತ್ತೆ ಅಂತ. ಯಾಕಂತ ಹೇಳಿದ್ರೆ ಧ್ರುವಂತದ್ದು ಬರ್ತಾ ಬರ್ತಾ ಓವರ್ ಆ್ಯಕ್ಟಿಂಗ್ ಆಗ್ತಾಯಿದೆ ಗುರು. ಆ ಮನೇಲಿ ಇರೋದ್ರ ಬದಲು ಹೊರಗಡೆ ಬಂದ್ಬಿಟ್ರೆ ಆಗ್ಬಿಡ್ತದೆ ಅನ್ಸ್ಬಿಡ್ತೈತೆ. ಜನ ನೋಡ್ತಾ ಇರೋರು ಹಂಗೆ ಅಂತ ಇದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದು ಒಂದು ಎಪಿಸೋಡಲ್ಲಿ ನೋಡ್ತಾ ಹೋಗೋಣ. ಏನಾಗುತ್ತೆ ಇವತ್ತು, ಏನು ಎಪಿಸೋಡ್ ಬರುತ್ತೆ ಎಪಿಸೋಡಲ್ಲಿ ನೋಡೋಣ ಮುಂದೆ ಏನಾಗ್ತದೆ ಅಂತೇಳಿ. ಆದರೆ ಧನುಷ್ ಕ್ಯಾಪ್ಟನ್ ಆಗಿರೋದ್ರಿಂದ ಮಧ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮುಂದೆ ಅವರ ಮೇಲೆ ಪ ಪರಿಣಾಮ ಬೀರುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮಧ್ಯದಲ್ಲಿ ಇದ್ದಾರೆ. ಆದರೆ ಅಭಿಷೇಕು ಧ್ರುವಂತ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಆದರೂ ಕೂಡ ಅವ್ರು ಬೀಳ್ತಾ ಇಲ್ಲ. ಇವರು ಜಗಳಕ್ಕೆ ಇನ್ನೂ ಮುಂದೆ ಬರ್ತಾ ಇದ್ದಾರೆ ಧನುಷ್ ಅವರು. ನೋಡೋಣ ಇವತ್ತು ಎಪಿಸೋಡಲ್ಲಿ ಏನಾಗುತ್ತೆ ಅಂತ. ಅದು ಟ್ವಿಸ್ಟ್ ಮಾಡಿಕೊಟ್ಟಿದ್ದಾರೆ ಏನು ಅಂತ ನೋಡ್ತಾ ಹೋಗೋಣ. ಅದೇ ರೀತಿ ಗಿಲ್ಲಿ ಮತ್ತು ಕಾವ್ಯ ಮತ್ತು ಸ್ವಲ್ಪ ಬಿರುಕು ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಂಜಣ್ಣ ಮತ್ತು ಕಾವ್ಯ ಇಬ್ಬರು ಕೂಡ ಒಂದು ಮಾತುಕತೆಗೆ ಅಂತೇಳಿ ಓಡಾಡ್ಕೊಂಡು ಹಾಗೆ ಮಾತುಕತೆಗೆ ಅಂತೇಳಿ ನಡ್ಸ್ಕೊಂತಾ ಬರ್ತಾರೆ. ಆದರೆ ಇಲ್ಲಿ ಅವರು ಒಂದು ಮಾತನ್ನು ಹೇಳ್ತಾರೆ, ನಾನು ಇಲ್ಲಿ ಕಾಂಪಿಟೇಟರ್ ಆಗಿದ್ದೇನೆ ಹೊರತು ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ ನಾನು ಬಂದಿಲ್ಲ ಅಂತಂದ್ಬಿಟ್ಟು ಒಂದು ಮಾತಾಡ್ತಾರೆ. ಆದರೆ ಗಿಲ್ಲಿ ಜೊತೆ ನಾನು ಫ್ರೆಂಡ್ಶಿಪ್ ಮಾಡಿಲ್ಲ, ಬಟ್ ಆದರೆ ನಾನು ಅವನ್ನ ಬಳಸ್ಕೊಂಡಿದ್ದೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಹೇಳಿರೋ ಮಾತು ಅನಿಸುತ್ತೆ. ಯಾಕಂದರೆ ಹೇಳಿದ್ರೆ ನಾನು ಅವನ ಜೊತೆ ಚೆನ್ನಾಗಿದ್ದರೆ ನಾನು ಫೈನಲಿಸ್ಟ್ ಆಗ್ಬೋದು ಅಂತ ಒಂದು ಮಾತು ಹೇಳಿರ್ಬೋದು. ಆದರೆ ಫೇಕ್ ಅಂತ ಅನ್ನಿಸ್ತಾ ಇದೆ ಗುರು. ನಿಮಗೇನು ಅನ್ಸುತ್ತೋ ಗೊತ್ತಿಲ್ಲ, ಡೈರೆಕ್ಟಾಗಿ ಹೇಳಿ. ಇವರು ಬೇಕು ಬೇಕು ಅಂತಂದ್ಬಿಟ್ಟೆ ಗಿಲ್ಲಿನ ಹತ್ರ ಮಾಡಿಕೊಂಡು ಮತ್ತು ದೂರ ಮಾಡೋದು, ಹತ್ರ ಮಾಡೋದು ಮತ್ತು ದೂರ ಮಾಡೋದು ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ರಿಗೂ ಅನ್ನಿಸ್ತಾ ಇದೆ. ಆದರೆ ಇದು ನಿಜವಾದ ಸತ್ಯ ಏನಂತ ಹೇಳಿದ್ರೆ, ಅಮ್ಮನಿಗೆ ಅವನ ಮೇಲೆ ಪ್ರೀತಿ ಇದೆಯಲ್ಲ ಗೊತ್ತಿಲ್ಲ, ಫ್ರೆಂಡ್ಶಿಪ್ ಇದೆಯಲ್ವೋ ಗೊತ್ತಿಲ್ಲ, ಆದರೆ ಅವನ ಜೊತೆ ಇದ್ಕೊಂಡು ಫೈನಲ್ವರೆಗೂ ನಾನು ಇರಬೇಕು ಅನ್ನೋದೊಂದು ಹಂಡ್ರೆಡ್ ಪರ್ಸೆಂಟ್ ಅವಮ್ಮನ ಅವಮ್ಮನ ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ ಗುರು.
ಇವತ್ತು ಗೆಸ್ಟಾಗಿ ಯಾರ್ಯಾರು ಬಂದಿದ್ದಾರೆ? ಐದು ಜನ. ಮತ್ತು ರಜತ್ ಜೊತೆಗೆ ತ್ರಿವಿಕ್ರಮು, ಜೊತೆಗೆ ನಮ್ಮ ಚೈತ್ರಾ ಮೇಡಮು, ಮತ್ತು ಮೋಕ್ಷಿತಾ, ಹಾಗೇನೆ ನಮ್ಮ ಉಗ್ರಂ ಮಂಜು. ಇಷ್ಟು ಜನ ಯಾರು ಬಂದಿರೋ ಅವ್ರಿಗೆ ಇವತ್ತು ಫೈ ಕೊನೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರನೇ ಅಂತಂದ್ಬಿಟ್ಟು ಅವ್ರನ್ನ ಕರೆಸಿದ್ರು. ಫೈನಲಿ ಒಂದು ಆಟವನ್ನು ಆಡಿಸಿ ಜೊತೆಗೆ ಅವ್ರ ಕೈಲಿ ಕಳಿಸಿದ್ದಾರೆ ಬಿಗ್ ಬಾಸು. ಯಾಕಂತ ಹೇಳಿದ್ರೆ ಅವರು ಹೋದ ವರ್ಷ ಅಷ್ಟು ಜನದಲ್ಲಿ ಅಷ್ಟು ಜನಗಳು ಟಾಪ್ ಫೈವ್ ಕಂಟೆಸ್ಟೆಂಟಾಗಿ ಇದ್ದರು. ಆದರೆ ಈ ವರ್ಷ ಅದ್ರಲ್ಲಿ ಒಬ್ಬರು ಮಿಸ್ ಆಗಿದ್ದಾರೆ. ಆದರೆ ಯಾರಂತ ಹೇಳಿದ್ರೆ ನಮ್ಮ ಹನುಮಂತಣ್ಣ. ಅವ್ರು ಇದ್ದಿದ್ದು ಅವ್ರು ಬಂದಿದ್ರೆ ಇನ್ನೂ ಫುಲ್ಲು ಜೋಶ್ ಇರ್ತಾಯಿತ್ತು. ಆದರೆ ಪರವಾಗಿಲ್ಲ, ಐ ಐದು ಜನ ಬಂದು ಒಳ್ಳೆ ಕಂಟೆಂಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಜನಗಳಿಗೆ ಸ್ವಲ್ಪ ಖುಷಿನೂ ಆಗಿದೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಇಯರ್ ನೋಡಿ ಮತ್ತು ಈ ಇಯರ್ ನೋಡೋದು ತುಂಬ ಕಷ್ಟ. ಆದರೆ ಸಿಕ್ಕಿದ ಆಪರ್ಚುನಿಟಿ ಯಾವ ಇಯರ್ ಕೂಡ ಒಂದೇ ಸರಿ ಐದು ಜನ ಬಂದಿದ್ದು ನಾವು ನೋಡಿಲ್ಲ. ಈ ಇಯರ್ ಐದು ಜನ ಬಂದಿದ್ದಾರೆ ಒಂದೇ ಸರಿ, ಖುಷಿ ಆಗ್ತದೆ. ಅದೇ ರೀತಿ ನೆಕ್ಸ್ಟು ಇವಾಗ ಏನು ಎಪಿಸೋಡ್ ಕಂಪ್ಲೀಟ್ ಆಗಿದೆ, ಈ ಎಪಿಸೋಡಲ್ಲಿ ಅವರು ಮನೆಗೆ ಹೋಗ್ತಾ ಇದ್ದಾರೆ. ಬಿಗ್ ಬಾಸ್ ಬೀಳ್ಕೊಡುಗೆನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮುಂದೆ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಹೋಗೋಕ್ಕೆ ಮುಂಚೆನೇ ಜಗಳ ಆಯಿತಾ, ಹೋದಾದ್ಮೇಲೆ ಜಗಳ ಆಯಿತಾ ಅನ್ನೋದು ಇನ್ನೂ ಕ್ಲಾರಿಟಿ ಇಲ್ಲ. ಅದನ್ನು ಸ್ವಲ್ಪ ನನ್ನ ಪ್ರಕಾರ ಅವ್ರು ಹೋದಾದ್ಮೇಲೆ ಇಲ್ಲಿ ಜಗಳ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋಣ, ಎಪಿಸೋಡ್ ನೋಡ್ತಾ ಗೊತ್ತಾಗುತ್ತೆ ಗಿಲ್ಲಿಗೂ ಮತ್ತು ಕಾವ್ಯನಿಗೂ ಫ್ರೆಂಡ್ಶಿಪ್ ಹೇಗಿರುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you. ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thank you.